Bus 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 Dakota Express bus, ಈ ಬಸ್ಸು ಬಸ್ಸು ಬಸ್.
ಏ ಸರಿ ಸರಿ ಸರಿ, ಸೈಡ್ ಸರ್ರಿ, ಹಂಗೆ ಹೋಗೋ ಮುಂದೆ ಮೂಗು ಮುಚ್ಕೊಂಡು ಹೋಗ್ರಿ. ಏ ಯಾಕ್ರಪ್ಪ ಹಿಂಗೆ ಯಾಕೆ ಇದೆಲ್ಲ ಎದಕ್ಕೆ ಅನ್ನಕತ್ತೀರಿ ಹಿಂಗೆ ಅಂತ ಅನ್ನಕತ್ತಿರೋದಿಲ್ಲ. ಅಬ್ಬಾ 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 ಅಬ್ಬಾ, ನೋಡ್ರಿಪ್ಪ ಇಲ್ಲಿ ಸರ್ಕಾರಿ ಸಿಟಿ ಬಸ್ ಅವತಾರ.
ಗೀತಾಂಜಲಿಯಲ್ಲಿ 20ರಿಂದ 50% ವರೆಗೆ ಭಾರಿ ರಿಯಾಯಿತಿ. ಇಂದೇ ಭೇಟಿ ನೀಡಿ ಗೀತಾಂಜಲಿ, ಕೊಪ್ಪಿಕರ್ ರಸ್ತೆ, ಹುಬ್ಬಳ್ಳಿ.
ಆ ಥೇಟ ಡಕೋಟಾ ಎಕ್ಸ್ಪ್ರೆಸ್ ಓಲೆ ಅದ ಡಕೋಟಾ ಎಕ್ಸ್ಪ್ರೆಸ್ಸು ಚಲೋ ಇದ್ರ ಮುಂದೆ ಊರು ತುಂಬ ಹೊಗಿ ಬಿಟ್ಕೊಂಡು ಈ ಓಡಾಡಕತ್ತತ್ ನೋಡ್ರಿ ಇಲ್ಲಿ ಬಸ್ ನೋಡ್ರಿ ಇದನ್ನ. ಅಲ್ರಿ, ಇದಕ್ಕೇನು ಡೀಸೆಲ್ ಹಾಕ್ಯಾರು ಇಲ್ಲ ಚಿಮಣಿ ಎಣ್ಣೆ ಹಾಕ್ಯಾರು ಇನ್ನು ಬ್ಯಾರೆ ಏನಾರ ಹಾಕ್ಯಾರ ಅಂತ ನಾವಲ್ಲ, ಮಂದಿ ಉಗುಳಾಕತ್ತಾರ. ಹುಬ್ಬಳ್ಳಿ ಹಳೆ ಬಸ್ ಸ್ಟ್ಯಾಂಡಿಂದ ಪತ್ರಕರ್ತರ ನಗರಕ್ಕೆ ಹೋಗುವಂಥ ಬಸ್ ಈ ನಮನಿ ಹೊಗಿ ಬಿಟ್ಕೊಂಡ ಸಿಟಿ ಜನರ ಉಸಿರಾಟಕ್ಕೆ ಕುತ್ತ ತೊಗೊಂಡು ಬಂದೈತಿ. ಈ ಬಸ್ ಬಂದ್ರೆ ಸಾಕ್ರಿ, ಸುತ್ತಮುತ್ತಲ ಜನ ಎಲ್ಲ ಮೂಗು ಮುಚ್ಕೊಂಡು ಓಡಾಡುವಂಗೆ ಆಗಿಬಿಟ್ಟೈತೆ ಪರಿಸ್ಥಿತಿ. ಹಿಂಗೆ ಈ ಬಸ್ ಓಡಾಡಕತ್ತ ನಿನ್ನೆ ಮೊನ್ನೆಲ್ಲ ಭಾಳ ದಿವಸದಿಂದ ಓಡಾಡಕತ್ತೈತಿದ. ಅದಕ್ಕೆ ಈಗ ಸ್ಥಳೀಯರು ಸಾರಿಗೆ ಇಲಾಖೆಗೆ ಛೀಮಾರಿ ಹಾಕಿಬಿಟ್ಟಾರ. ಇನ್ನು ಈ ಬಸ್ ಡ್ರೈವರ್ನ ಕೇಳಿದ್ರೆ ಅಲ್ರಿ ನಾವೇನು ಮಾಡೋಣ್ರಿ ಅಂತಂತಾರೆ. ಅದರಿಂದ ಎಷ್ಟು ಹವಾಮಾನ ಹಾಳಾಕ್ಕತಿ ಅನ್ನೋದು ಸಾರಿಗೆ ಇಲಾಖೆಗೆ ಅರ್ವ ಇಲ್ಲ ಅಂತ ಅನಿಸ್ತೈತಿ. ಅಲ್ರಿ, ಈ ಟ್ರಾಫಿಕ್ ಪೊಲೀಸರು ಜನರ ವಾಹನಗಳನ್ನು ಹಿಡಿದು ಎಮಿಷನ್ ಟೆಸ್ಟು ಅದು ಇದು ಅಂತ ಹೇಳಿ ದಂಡ ಹಾಕ್ತಾರ. ಆದ್ರೆ ಇಂಥ ಸರ್ಕಾರಿ ಬಸ್ ನಿಮ್ಮ ಕಣ್ಣಿಗೆ ಬೀಳಂಗಿಲ್ಲಣ ಅಂತ ಮಂದಿ ಪ್ರಶ್ನೆ ಮಾಡಕತ್ತಾರ. ಆದಷ್ಟು ಲಗುನ ಇಂಥ ಡಕೋಟಾ ವಾಹನಗಳ ಬಗ್ಗೆ ಕ್ರಮ ತಗೊಂಡ ಪರಿಸರನ ಕಾಪಾಡ್ರಿಪ್ಪ. ಇದು ವೀಕ್ಷಕ ವರದಿ, PublicNext ಹುಬ್ಬಳ್ಳಿ.